Devanahalli Bengaluru ಗ್ರಾಮಾಂತರ ಗ್ರಾಮ ಸಭೆಯಲ್ಲಿ ಗದ್ದಲ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ Devanahalli ತಾಲೂಕಿನ ಯಲಿಯೂರು ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಆವರಣದಲ್ಲಿ 2025-26ನೇ ಸಾಲಿನ ಮೊದಲನೇ ಹಂತದ ಮಹಿಳಾ ಮತ್ತು ಮಕ್ಕಳ ಗ್ರಾಮ ಸಭೆ ನಡೆಯಿತು. ಗ್ರಾಮ ಸಭೆಯನ್ನ ಗ್ಯಾರಂಟಿ ಯೋಜನೆಗಳು ಅನುಷ್ಠಾನ ಪ್ರಾಧಿಕಾರ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರಾದ ಬಿ ರಾಜಣ್ಣ ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟನೆ ಮಾಡಿದ್ರು. ಗ್ರಾಮ ಸಭೆ ಪ್ರಾರಂಭವಾಗ್ತಾ ಇದ್ದಂತೆ ರೈತ ಮುಖಂಡರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ್ರು. ಗ್ರಾಮ ಪಂಚಾಯಿತಿ ಆಡಳಿತ ವರ್ಗದ ಕಾರ್ಯವೈಖರಿ ಬಗ್ಗೆ ಆಕ್ರೋಶ ಹೊರಹಾಕಿದ್ರು. ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರು ಹಾಗೂ ಆಡಳಿತ ವರ್ಗ ಸರಿಯಾಗಿ ಕಚೇರಿಗೆ ಆಗಮಿಸದೆ ಸಾರ್ವಜನಿಕರ ಕೆಲಸವಾಗ್ತಾ ಇಲ್ಲ, ಗ್ರಾಮಗಳ ಅಭಿವೃದ್ಧಿ ಕುಂಠಿತವಾಗಿದೆ. ರೈತ ಮುಖಂಡ ಯಲಿಯೂರು ಆಂಜನೇಯನ ಗೌಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ರೀತಿಯಾಗಿ ಸಭೆಯಲ್ಲಿ ಹೆಚ್ಚು ಗದ್ದಲದ ವಾತಾವರಣ ಸೃಷ್ಟಿಯಾಗುವುದನ್ನು ಅರಿತು ಮಧ್ಯಪ್ರವೇಶಿಸಲಾಗಿದೆ.
ನಮ್ಗೆ ಆ ಜಾಗ ಉಳಿಸ್ಕೊಡ್ಬೇಕು.
ಹೇಳಿ ಸರ್ವೇರ್ ಬರ್ಲಿ, ಅವರೆಲ್ಲ ಲೋಕಾಯುಕ್ತ ಕೇಸಲ್ಲಿ ಇದ್ದಾರೆ. ಅವ್ರಿಗೆ ಹೇಳಿ ಕರ್ಕೊಂಡು ಹುಡುಕಿ ನಿಮ್ಗೆ ಪ್ರಸ್ತಾವನೆ ಹೊಸದಾಗಿ ಸಲ್ಲಿಸ್ಕೊಡ್ತೀನಿ ಈಗ ಖಾಲಿ ಇರೋ ಜಾಗದಲ್ಲಿ.
ಆಮೇಲೆ ಈ ಜಾಗ ಇದೆಯಲ್ಲ, ಇದು ಏನೋ ಈ ಕುಂಟೆ ಮುಚ್ಚಿಬಿಟ್ರೆ ನಾವೆಲ್ಲ ಸೇರಿ ಈ ಜಾಗ ಸಾರ್ವಜನಿಕರು ಉಪಯೋಗಿಸ್ತಾವ್ರೆ. ಇದು ಜಾಗ ಇದು ಪಂಚಾಯತಿದು. ಈ ಜಾಗನ ಏನಾದ್ರು ಕಾಂಪೌಂಡ್ ಎಲ್ಲ ಮಾಡಿ ಇದನ್ನ ಒಂದು ಒಳ್ಳೆ ಕೆಲಸ ಉಪಯೋಗಿಸ್ಬೇಕು ತಾನೆ, ಬಸ್ ಸ್ಟ್ಯಾಂಡ್ ಅಂತ ಮಾಡಿದ್ದು. ಈ ಜಾಗ ನಾನಾ ಜನ ಉಪಯೋಗಿಸ್ಕೊಳಕ್ ಅನುಕೂಲ ಆಗಿದೆ ಈ ಜಾಗ. ಆಮೇಲೆ ಅದೇನೋ ಇಂಟು ಮಗಳ ಕುಂಟಾಡತ್ತೆ ವಸ್ತು ಧಾಮ ಅಂತ ಹೇಳಿ ಇರೋ ಜಾಗನೆಲ್ಲ ಬೇರೆಯವ್ರು ಆಕ್ರಮಿಸ್ಕೊಳ್ತಾವ್ರೆ ಇಲ್ಲಿ. ಇದನ್ನ ಯಾರು ಕೇಳೋರೇ ಇಲ್ಲ.
ಅಣ್ಣ, ಈಗ ಅದನ್ನ ಕಾಂಪೌಂಡ್ ಮಾಡೋದಕ್ಕ ಪ್ರಪೋಸಲ್ ಮಾಡ್ಕೊಂಡವ್ರೆ, ಅದನ್ನ ಮಾಡ್ತಾರೆ, ಆಕ್ಷನ್ ಪ್ಲಾನ್ ಸೇರ್ಸ್ಕೊಂಡವ್ರೆ. ಅಲ್ಲ, ಇದು ಈ ಜಾಗ
ದಯವಿಟ್ಟು ಸುನೀಲಣ್ಣ, ಸುನೀಲಣ್ಣ,
ಅಣ್ಣ ಅದು ಜಿಲ್ಲಾ ಪಂಚಾಯತಿ ಅನುದಾನ ಬಂದಾಗ ಜಿಲ್ಲಾ ಪಂಚಾಯತಿ ಅನುದಾನ ದೊಡ್ಡ ಅಮೌಂಟ್ ಏನ್ ಹೇಳಿ ನರೇಗಾದಾಗ ಕಾಂಪೌಂಡ್ ಕೆಲಸ ಮಾಡ್ಸ್ಬೇಕು, ಕಲ್ ಕಾಂಪೌಂಡ್ ಮಾಡ್ಸ್ಬೇಕು. ಅದನ್ನ ಏನಂದ್ರೆ 8 ಅಡಿ 8 ಮಾಡಿ ಕಲ್ ಕಾಂಪೌಂಡ್ ಅಲ್ಲೇ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಆಲ್ರೆಡಿ PDO ಅವರು ಕೂಡ ಇಂಜಿನಿಯರ್ ಹತ್ರ ಮಾತಾಡೋರೆ. ಅದನ್ನ ಕಲ್ಲಕ್ಕ ಪ್ರಪೋಸಲ್ ಇಲ್ಲ ಅಂತೆ, ಏನೋ ಕಲ್ ಕಾಂಪೌಂಡ್ ಮಾಡೋದು ಪ್ರಪೋಸಲ್ ಇಲ್ಲ ಅಂತೆ. ಹಣ ಇಟ್ಕೆನ ಮಾಡಿದ್ರೆ ಅದು ಶಾಶ್ವತ ಇರಲ್ಲ. ಕಲ್ ಕಾಂಪೌಂಡ್ ಮಾಡಿ ನೀಟಾಗಿ ಬೇಲಿ ಹೇಳೋದಕ್ಕ ಅವಕಾಶ ಮಾಡ್ಬೇಕು. ಅದಕ್ಕ ಅದು ಊರವರೆಲ್ಲರೂ ಸಹಕರಿಸ್ಬೇಕು.
ಅಣ್ಣ, ಸುನೀಲಣ್ಣ, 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 ದಯವಿಟ್ಟು ನೀವು ಈಗ ಏನು ಯಾವ್ಯಾವ ಗ್ರಾಮಕ್ಕೆ ಏನೇನು ಅನುದಾನ ಬಂದೈತೆ, ಏನೇನು ಯೂಸ್ ಮಾಡಿದೀರಾ, ದಯವಿಟ್ಟು.